ವೀಕ್ಷಕರೇ ನಮಸ್ಕಾರ. ಪೊಲೀಸರನ್ನೇ ಟ್ರ್ಯಾಪ್ ಮಾಡಿದ ಖತರ್ನಾಕ್ ಟೀಮ್ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ. ಈ ಟ್ರ್ಯಾಪ್ ಬಗ್ಗೆ ನೀವು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈ ಟ್ರ್ಯಾಪ್ ಮಾಡಿದಂಥ ತಂಡ ಯಾರು, ಯಾವಾಗ ಟ್ರ್ಯಾಪ್ ಮಾಡ್ತು, ಹೆಂಗೆ ಟ್ರ್ಯಾಪ್ ಮಾಡ್ತು, ಪೊಲೀಸವರು ಈ ಟ್ರ್ಯಾಪಲ್ಲಿ ಹೇಗೆ ತಗ್ಲಾಕೊಂಡ್ರು ಅನ್ನೋದ್ರ ಬಗ್ಗೆ ನೀವು ಈ ಸ್ಟೋರಿನ ಕೇಳಲೇಬೇಕು, ನೋಡಲೇಬೇಕು. ನೀವು ಈ ಟ್ರ್ಯಾಪ್ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಬಾಗ್ಲೂರು ಸ್ಟೇಷನಲ್ಲಿ FIR ಆಗಿದೆ. ಆ FIR ಕಾಪಿಯಲ್ಲಿ ಏನೇನಿದೆ, ದೂರು ಯಾರು ಕೊಟ್ಟರು, ಆ ದೂರಲ್ಲಿ ಏನೇನಿದೆ ಅನ್ನೋದ್ರ ಬಗ್ಗೆ ನೀವು ಒಂದು ಸಲ ಆ FIR ಕಾಪಿನ ನೋಡ್ಕೊಂಬಂದ್ಬಿಡಿ.
ಪೊಲೀಸರ ಟ್ರ್ಯಾಪ್ ಆಗಿ ಹೋಗಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ FIR copy ನಮ್ಮ ಹತ್ರ ಲಭ್ಯವಾಗಿರುವಂಥದ್ದು. ಹಾಗಾದರೆ ಆ FIR ಕಾಪಿಯಲ್ಲಿ ಏನಿದೆ ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ಇಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ದೂರುದಾರರಾದ ಶ್ರೀ ನಾಗರಾಜ್ ಬಂಡೂರವರು ಠಾಣೆಗೆ ಹಾಜರಾಗಿ ನೀಡಿದ ಲಿಖಿತ ದೂರೇನೆಂದರೆ, GST filing ಕೆಲಸ ಹಾಗೂ IT return filing ಕೆಲಸ ಮಾಡಿಕೊಂಡಿರ್ತಾನೆ. ನನಗೆ ಹನುಮಂತರಾಯಪ್ಪ ಎಂಬುವರಿಂದ ರಕ್ಷಿತ್ ಎಂಬುವರನ್ನ ಪರಿಚಯವಾಗಿದ್ದು, ರಕ್ಷಿತ್ ಅವರು ಅದಾನಿ ಗ್ರೀನ್ ಎನರ್ಜಿ ಲಿಮಿಟೆಡ್ ಕಂಪ್ನಿಗಳಿಗೆ GST bill ಕೇಳಿದ್ದು, ಪುನೀತ್ ಎಂಬುವರಿಂದ Adani green energy limited company USDT ಖರೀದಿಸುವ ಉದ್ದೇಶಕ್ಕಾಗಿ ಇದಕ್ಕಾಗಿ ಪುನೀತ್ ಅವರಿಗೆ ನಗದು ರೂಪದಲ್ಲಿ ಹಣ ಬೇಕಾಗಿದ್ದು, ಇದಕ್ಕೆ 50 ಲಕ್ಷ ಹೊಂದಿಸುವಂತೆ ತಿಳಿಸಿರ್ತಾನೆ. ಆ ಹಣಕ್ಕೆ ಟ್ರಾನ್ಸ್ಮಿಷನ್ ಹಣ ಸೇರಿಸಿ 65 ಲಕ್ಷ ರೂಪಾಯಿಗಳನ್ನು ಪುನೀತ್ ಬ್ಯಾಂಕಿಗೆ ಪಾವತಿಸುವುದಕ್ಕಾಗಿ ತಿಳಿಸಿ GST bill ಅನ್ನು ಕೊಡುವಂತೆ ನನಗೆ ತಿಳಿಸಿರ್ತಾರೆ. ಆ ವ್ಯವಹಾರಕ್ಕಾಗಿ ನಾನು ಗೋವಿಂದಪ್ಪ ಎಂಬ ಕ್ಲೈಂಟ್ ಅನ್ನು ಸಂಪರ್ಕಿಸಿದಾಗ ಅವರು 40,40,000 ಹಣವನ್ನು ಹೊಂದಿಸಿದ್ದು, ನಾನು 9.60 ಲಕ್ಷ ಹಣಗಳನ್ನು ಹೊಂದಿಸಿರುತ್ತೇನೆ. ಅಂದು ದಿನಾಂಕ 5/2025ರಂದು ಪುನೀತ್ ಅವರಿಂದ ಗೋಲ್ಡ್ ಫಿಂಚ್ ರೆಸಾರ್ಟ್ ಲೊಕೇಶನ್ ಅನ್ನು ಮಾಹಿತಿಯನ್ನು ರಕ್ಷಿತ್ ಅವರಿಂದ ಪಡೆದುಕೊಂಡು ನನಗೆ ತಿಳಿಸಿರ್ತಾರೆ. ಅಲ್ಲಿಗೆ ನಾನು ಮತ್ತು ಗೋವಿಂದಪ್ಪ ಅವರು ಮಧ್ಯಾಹ್ನ ಸುಮಾರು 1 ಗಂಟೆಗೆ ತಲುಪಿದಾಗ ಅಲ್ಲಿ ರಕ್ಷಿತ್ ಮತ್ತು ಚಂದನ್ ಪುನೀತ್ ಅವರನ್ನು ಭೇಟಿಯಾಗಿ ಸಂಜೆ ಸರಿಸುಮಾರು 5:30 ಗಂಟೆಗೆ ರೆಡ್ಡಿ ಅವರು ಬರುವುದಕ್ಕಾಗಿ ಕಾಯ್ತಾ ಇರ್ತಾರೆ. ರೆಡ್ಡಿ ಅವರು ಬಂದ ನಂತರ ನಾವು ಹಣವನ್ನು ಕಾರ್ನಲ್ಲಿ ತೆಗೆದುಕೊಂಡು ಹೋಗಿದ್ದು, 5ರಿಂದ 10 ನಿಮಿಷದಲ್ಲಿ ಚಿಕ್ಕಜಾಲ ಪೊಲೀಸರನ್ನು ನಮ್ಮನ್ನು ಹಿಡಿದು ಅವರು ಪಲ್ಸರ್ ಬೈಕ್ ಮತ್ತು ವೈಟ್ ಕಲರ್ ಸ್ಕಾರ್ಪಿಯೋದಲ್ಲಿ ಬಂದಿದ್ದು ನಮಗಳನ್ನು ಮುಂದಿನ ರಸ್ತೆಗೆ ಕರೆದುಕೊಂಡು ಹೋಗಿ ಅಲ್ಲಿ ವಿಚಾರಿಸಿ 6 ಲಕ್ಷ ರೂಪಾಯಿ ಸೆಟಲ್ಮೆಂಟ್ ಮಾಡಿಕೊಳ್ಳಿ ಎಂದು ಹೇಳ್ತಾರೆ. ನಮ್ಮಿಂದ ಹಣ ತೆಗೆದುಕೊಂಡು ಹೋಗಿದ್ದು ಹೋಗುವಾಗ ಆ ಜಾಗವನ್ನು ಬಿಟ್ಟು ಹೊರಡಿ ಮತ್ತೊಂದು ಬಾರಿ ಇದೇ ಥರ ಮಾಡಬೇಡಿ ಎಂದು ವಾರ್ನಿಂಗ್ ಬೇರೆ ಕೊಟ್ಟು ಹೋಗಿರ್ತಾರೆ. ನಂತರ ನಾವು ಬಾಗ್ಲೂರು ಬಳಿ ಇರುವ ರೆಡ್ಡಿಯವರ PG ಹತ್ತಿರ ಬಂದು ರಕ್ಷಿತ್ ಅವರ ಪುನೀತ್ಗೆ ಕಾಲ್ ಮಾಡಿ ಅಲ್ಲಿಗೆ ಬಂದು ವ್ಯವಹಾರ ಮುಗಿಸಿ ಎಂದು ಹೇಳಿದಾಗ ಅವನು ಬರಲು ಒಪ್ಪದೆ ಯಾವುದೋ ಒಂದು ಫಂಕ್ಷನ್ ಇರೋದ್ರಿಂದ ನಾಳೆ ಅಂದರೆ ದಿನಾಂಕ 6/5/2025 ಅಲ್ಲಿಗೆ ಬಂದು ವ್ಯವಹಾರ ಮುಗಿಸಿಕೊಂಡು ಹೋಗಿರ್ತಾನೆಂದು ಒಪ್ಪಿಕೊಳ್ತಾನೆ. ಮರುದಿನ ಅಂದರೆ ದಿನಾಂಕ 6/5/2025ರಂದು 11 ಗಂಟೆಗೆ PG ಒಳಗೆ ಹೋಗಿದ್ದು ಪುನೀತ್ ಅಲ್ಲಿಗೆ ಬರಲು ಒಪ್ಪದೆ ಫಾರ್ಮ್ ಹೌಸ್ ಲೊಕೇಶನ್ ಕಳುಹಿಸಿ ಅಲ್ಲಿಗೆ ಬರಲು ತಿಳಿಸಿರ್ತಾನೆ. ಅದಕ್ಕೆ ನಾವು ಒಪ್ಪಿರುವುದಿಲ್ಲ. ಆ ನಂತರ ಪುನೀತ್ ರಕ್ಷಿತ್ಗೆ ಕಾಲ್ ಮಾಡಿ ನಾವಿಬ್ಬರೂ ಬರುತ್ತೇವೆ, ನೀವು ಸಹ ಇಬ್ಬರು ಬರಬೇಕೆಂದು ಹೇಳಿರ್ತಾನೆ. ಆವಾಗ ಅದೇನೋ ವ್ಯವಹಾರ ಆದರೂ PG ಒಳಗೇನೆ ಮಾಡಬೇಕೆಂದು ಹೇಳಿರ್ತಾನೆ. ಸುಮಾರು 2:30 ಗಂಟೆಗೆ ಪುನೀತ್ ಲೊಕೇಶನ್ಗೆ ಬಂದಿದ್ದು ಹಣ ದೋಚುವ ಉದ್ದೇಶದಿಂದ ಸುತ್ತಮುತ್ತ ಅವನು ಗ್ಯಾಂಗ್ಗಳನ್ನು ಸೆಟ್ ಮಾಡಿದ್ದು. ಆ ಸಮಯದಲ್ಲಿ ನಮಗೆ ಗೊತ್ತಿರುವುದಿಲ್ಲ. ಪುನೀತ್ ಲೊಕೇಶನ್ಗೆ ಬಂದು ನಂತರ PG ಒಳಗೆ ವ್ಯವಹಾರ ಮಾಡಲು ಒಪ್ಪಿರುವುದಿಲ್ಲ. ಅವನಿಗೆ ನಾವು PG ಒಳಗೆ ಬಂದು ಚೆಕ್ ಮಾಡಲು ಕೇಳಿದಾಗ ಅವನು PG ಒಳಗೆ ಬಂದು ಹಣದ ಬ್ಯಾಗ್ ಚೆಕ್ ಮಾಡಿ ಕಾರ್ನಲ್ಲೇ ವ್ಯವಹಾರ ಮಾಡಲು ತಿಳಿಸಿ ಹೋಗಿರ್ತಾನೆ. ಇದಕ್ಕೆ ರೆಡ್ಡಿ ಅವರು ಸಹ ಒಪ್ಪುವುದಿಲ್ಲ. ನಂತರ ರೆಡ್ಡಿ ಅವರು ಕಡೆಯಿಂದ ಶ್ರೀಕಾಂತ್ ಎಂಬುವರನ್ನು ಪುನೀತ್ಗೆ ಕಾಲ್ ಮಾಡಿ ಮೊದಲು 50 ಲಕ್ಷ ಹಣವನ್ನು ತೆಗೆದುಕೊಂಡು ಹೋದರೆ ಪುನೀತ್ RTGS ಮಾಡ್ತಾನೆ, ಇದರಿಂದ ನಾವು ಹಣವನ್ನು ತೆಗೆದುಕೊಂಡು ಹೋಗಲು ತೀರ್ಮಾನಿಸಿ ನಾನು ರಕ್ಷಿತ್ ಮತ್ತು ಚಂದನ್ ಕಾರ್ನಲ್ಲಿ ಎಂಟ್ರಿಯಾಗಿ ತಕ್ಷಣ ಪುನೀತ್ ಗಾಡಿಯನ್ನು ಮೇನ್ ರೋಡ್ ಕಡೆಗೆ ಚಲಾಯಿಸಿರ್ತಾರೆ. ಪುನೀತ್ ಗ್ಯಾಂಗ್ ಕಾರ್ನ ಒಳಗೆ ಎಂಟ್ರಿ ಆಗಿ ಕಾರ್ ಒಳಗಡೆ ಹೋಗ್ತಾರೆ. ಇದು FIR ಕಾಪಿಯಲ್ಲಿ ಇರುವಂಥದ್ದು. ಈಗ ನೋಡಿ, ಪೊಲೀಸರು ನಮ್ಮನ್ನು ರಕ್ಷಣೆ ಮಾಡಕ್ಕೆ ಇದ್ದಾರೆ. ಹಾಗಾಗಿ ಇಲ್ಲಿ ಪೊಲೀಸರೇ ಟ್ರ್ಯಾಪ್ ಹೋಗಿದ್ದಾರೆ ಅನ್ನುವಂಥದ್ದು ರಣರೋಚಕ. ಇದಕ್ಕೆ ಸಂಬಂಧಪಟ್ಟಂತ ಹಾಗೆ ಸಂಪೂರ್ಣವಾಗಿ ಇದ್ರ ಬಗ್ಗೆ ವಿವರಿಸ್ತಾ ಹೋಗ್ತಾರೆ.
FIR ಕಾಪಿಯಲ್ಲಿ ಏನೇನಿತ್ತು, ಯಾವ ಹವಾಲ ದುಡ್ಡು 65 ಲಕ್ಷ ಯಾವುದು, 50 ಲಕ್ಷ ಹೇಗೆ, ಮತ್ತು 6 ಲಕ್ಷ ಪೊಲೀಸವ್ರು ಹೆಂಗೆ ತಗೊಂಡ್ರು ಅನ್ನೋದ್ರ ಬಗ್ಗೆ FIR ಸಂಪೂರ್ಣವಾಗಿ ಮಾಹಿತಿ ಇದೆ. ಕಂಪ್ಲೇಂಟ್ ಕೊಟ್ಟವ್ರು ನಾಗರಾಜು, ಅವರು ಸಹಕಾರ ನಗರದವರು, ನಮ್ಮ ಬ್ಯಾಟ್ರಂಪುರ ಕ್ಷೇತ್ರದಲ್ಲಿರೋಂಥವ್ರು. ಆದರೆ ಇಲ್ಲಿ ಒಬ್ಬ A1 Puneeth ಏನಿದ್ದಾನೆ, ಇದಕ್ಕೆಲ್ಲ ಸೂತ್ರಧಾರ ಪಾತ್ರಧಾರ. ಆದರೆ ಇವನಿಗೊಬ್ಬ ನಾಯಕ, ಕ್ರಿಮಿನಲ್ ಮೈಂಡ್ ನಾಯಕ. ಇವನು A1 ಆಗ್ಬಿಟ್ಟು ಇವನೇ ಪುನೀತ. ಹೇಗೋ ಒಂದು ತಗ್ಲಾಕೊಂಡಿದ್ದಾನೆ, A1 ಏನೋ ಒಂದು ಆಯಿತು, ಈಗ ಏನೋ ಅಬ್ಸ್ಕ್ಯಾಂಡಿಂಗಲ್ಲಿದ್ದಾನೆ ಅಂತ ಮಾಹಿತಿ ಬರ್ತಾಯಿದೆ. ಅದು ಆಮೇಲೆ ಪೊಲೀಸವರು ಈ ಟ್ರ್ಯಾಪಲ್ಲಿ ಹೇಗೆ ತಗ್ಲಾಕೊಳ್ತಾರೆ ಅಂತಂದರೆ ನೀವು ಕೂಡ ಊಹೆ ಮಾಡೋಕ್ಕಾಗೋದಿಲ್ಲ. ಆ ಲೆವೆಲ್ಗೆ ಪೊಲೀಸವ್ರನ್ನ ಟ್ರ್ಯಾಪ್ ಮಾಡ್ತಾರೆ. ಪೊಲೀಸವ್ರನ್ನೇ ಟ್ರ್ಯಾಪ್ ಮಾಡೋದು ಯಾಕೆ, ಪೊಲೀಸವರು ಯಾಕೆ ಆ ಟ್ರ್ಯಾಪಲ್ಲಿ ತಗ್ಲಾಕೊಂಡ್ರು ಅನ್ನೋದಕ್ಕೆ ನಿಮಗೆ ಮಾಹಿತಿ ಬೇಕು ವೀಕ್ಷಕರೇ.
ಏನೋ ಪೊಲೀಸ್ ಟ್ರ್ಯಾಪ್ ಏನು ಮಾಡಿದಾರಲ್ಲ, ಇದಕ್ಕೆ ನಾಯಕ, ಖತರ್ನಾಕ್ ನಾಯಕ Praveen Kumar PK alias PK. ಅವನ ಫೋಟೋ ಒಂದ್ಸಲ ನೋಡ್ಕೊಂಬಂದ್ಬಿಡಿ. ಇವನೇ ಅಲಿಯಾಸ್ PK. ಇವನ ಹೆಸರು ಪ್ರವೀಣ್ ಕುಮಾರ್ ಅಂತ. ಇವನ್ನ ಎಲ್ಲರೂ PK ಅಂತ ಕರೀತಾರೆ. ಇವನು ಎಲ್ಲ ಪೊಲೀಸ್ ಸ್ಟೇಷನಲ್ಲಿ ಫೇಮಸ್. ಇವನು ಪೊಲೀಸವ್ರ ಜೊತೆ ಸಂಬಂಧ ಇಟ್ಕೊಳ್ಳೋದು, ಎಲ್ಲೆಲ್ಲಿ ಏನಿದು ನಮ್ಮ ಹಾಸ್ಪಿಟ್ಲ್ಗಳಿದ್ದಾವೆ ಅಲ್ಲೋಗಿ ಬ್ಲ್ಯಾಕ್ ಮೇಲ್ ಮಾಡೋದು, ಎಲ್ಲೆಲ್ಲಿ ಜೂಜಾಡ್ತಾರೋ ಅವ್ರ ಮೇಲೆ ಮಚ್ಚು ಕತ್ತಿಗಳನ್ನು ತೊಗೊಂಡೋಗಿ ಅಟ್ಯಾಕ್ ಮಾಡಿ ದುಡ್ಡುಗಳು ಮಾಡ್ಕೊಳ್ಳೋದು, ಮತ್ತು ಕ್ಲಬ್ಗಳಿಗೆ ಹೋಗಿ ಇಸ್ಪಿಟ್ ಆಡ್ತಾ ಆಡ್ತಾ ಟಾರ್ಗೆಟ್ ಮಾಡಿ ಅವ್ರ ಹತ್ರ ದುಡ್ಡು ಕಿತ್ಕೊಳ್ಳೋದು, ಒಡವೆ ಕಿತ್ಕೊಳ್ಳೋದು. ಇವನು ದೊಡ್ಡ ಖತರ್ನಾಕ್ ಇವನು. ನೋಡಿದ್ರಲ್ಲ ಇವನ ಫೋಟೋ ಈಗ. ಇವನೇ ಪ್ರವೀಣ್ ಕುಮಾರ್ ಅಲಿಯಾಸ್ PK. ಇವನು ಯಾರು ಅಂತಂದರೆ, ಸುಮಾರು 15 ವರ್ಷಗಳ ಹಿಂದೆ ಚಿಕ್ಕಜಾಲ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಹುಣಸ್ಮಾರ್ನಹಳ್ಳಿ ಅನ್ನೋ ಗ್ರಾಮದಲ್ಲಿ ಒಂದು ಎಗ್ ರೈಸ್ ಹೋಟ್ಲ್ ಹಾಕ್ಕೊಂಡಿದ್ದಂತಹ ವ್ಯಕ್ತಿ. ಇವನು ಅದೇ ಹುಣಸ್ಮಾರ್ನಹಳ್ಳಿಯಲ್ಲಿ ಇರುವಂತಹ ಒಂದು ಮಠದಲ್ಲಿ ಇದ್ದಂತಹ ದಯಾನಂದ ಸ್ವಾಮೀಜಿನ ಹನಿ ಟ್ರ್ಯಾಪ್ ಮಾಡಿಸಿದ್ದು ಇವನೇ. ಆವಾಗಲೇ ಇವನನ್ನು ಒದ್ದು ಒಳಗಡೆ ಹಾಕಿದ್ದಿದ್ರೆ ಇವತ್ತು ಪೊಲೀಸವರು ಟ್ರ್ಯಾಪ್ ಆಗ್ತಾ ಇರಲಿಲ್ಲ, ಇವತ್ತು ರಾಬ್ರಿ ಕೇಸಲ್ಲೂ ಸಿಗ್ತಾ ಇರಲಿಲ್ಲ, ಇವತ್ತು ಪೊಲೀಸವ್ರ ಹೆಸರು ಕೂಡ ಕೆಡ್ತಿರ್ಲಿಲ್ಲ. ಇವನನ್ನು ತಲೆ ಮೇಲೆ ಒತ್ಕೊಂಡು ಮೆರೆಸ್ಬಿಟ್ರು ಎಲ್ಲ ಪೊಲೀಸವರು. ಅದಕ್ಕೋಸ್ಕರ ಇವತ್ತು ಪೊಲೀಸ್ಗೆ ಇವತ್ತು ಈ ಶಿಕ್ಷೆ. ಇವನು ಆವತ್ತೇ ಸ್ವಾಮೀಜಿ ವಿಚಾರದಲ್ಲಿ ಟ್ರ್ಯಾಪ್ ಮಾಡಿಕೊಂಡು ಸುಮಾರು 3 ಕೋಟಿ ರೂಪಾಯಿ ತಗೊಂಡೋಗಿ ಇವತ್ತು ರಾಜನಕುಂಟೆಯಲ್ಲಿ ಒಂದು ದೊಡ್ಡ ಅಪಾರ್ಟ್ಮೆಂಟಲ್ಲಿ ಮನೆ ತಗೊಂಡು ಇವತ್ತು ಎಂಜಾಯ್ ಮಾಡಿಕೊಂಡು ಒಡವೆಗಳಾಕ್ಕೊಂಡು ಒಳ್ಳೊಳ್ಳೆ ಕಾರುಗಳು ತಗೊಂಡು ದುಡ್ಡೆಲ್ಲ ಬಡ್ಡಿಗೆ ಬಿಟ್ಕೊಂಡು ಗಾಂಜಾ ಹುಡುಗರ ಹತ್ರ ಎಲ್ಲ ದುಡ್ಡು ವಸೂಲು ಮಾಡಿಕೊಂಡು ಹಾಸ್ಪಿಟ್ಲ್ಗಳಲ್ಲಿ ದುಡ್ಡುಗಳು ವಸೂಲು ಮಾಡಿಕೊಂಡು ಆರಾಮಾಗಿದ್ದಾನಲ್ಲ. ಇದಕ್ಕೆಲ್ಲ ಕಾರಣ ಪೊಲೀಸವರೇ. ಪೊಲೀಸರೇ ಆವತ್ತೇ ಇವನ ಮೇಲೆ ಒಂದು ಕೇಸ್ ಫೈಲ್ ಮಾಡಿ ಇವನ್ನ ಒದ್ದು ಒಳಗಡೆ ಹಾಕಿದಿದ್ರೆ ಇವತ್ತು 3 ಜನ ಪೊಲೀಸರಿಗೆ ಇಂಥ ಶಿಕ್ಷೆ ಆಗ್ತಿರ್ಲಿಲ್ಲ. ಓಕೆ, ಇವನು ಯಾವಾಗ ಹುಣಸ್ಮಾನ್ನಲ್ಲಿ ಮಠಾಧೀಶರನ್ನ ಬ್ಲಾಕ್ಮೇಲ್ ಮಾಡಿ ಹನಿ ಟ್ರ್ಯಾಪ್ ಮಾಡಿ ವಿಡಿಯೋ ಬಿಟ್ಟು ಯಾವಾಗ ದುಡ್ಡು ವಸೂಲು ಮಾಡ್ತಾನೆ, ಆವಾಗ ಪೊಲೀಸರು ಇವನ ಮೇಲೆ ಒಂದು ಕಣ್ಣಿಟ್ಟು ಇವನ್ನ ಓಡಿಸ್ಬಿಡ್ತಾರೆ. ಪ್ರವೀಣ್ ಕುಮಾರ್ ಅಲಿಯಾಸ್ PK ಬಗ್ಗೆ ನಾನು ಹೇಳ್ತಿದ್ದೀನಿ. ಆವಾಗ ಅವನು ಓಡೋಗ್ತಾನೆ, ಇಲ್ಲಿ ಅಂಗಡಿ ಇಟ್ಕೊಳ್ಳಲ್ಲ, ಈ ಸುತ್ತಮುತ್ತ ಗಾಳಿಗೆ ಬರಲ್ಲ, ರಾಜನಕುಂಟೆಯಲ್ಲಿ ಒಂದು ಅಪಾರ್ಟ್ಮೆಂಟ್ ತೊಗೊಂಡು ಅಲ್ಲಿ ಸೆಟ್ಲಾಗ್ಬಿಡ್ತಾನೆ. ಏನು ಈ PK ಹೆಂಡ್ತಿ ಇದ್ದಾಳಲ್ಲ, ಆಯಮ್ಮ ಅಡ್ವೊಕೇಟ್. ಈಗ ಎಲ್ಲರೂ ಹೇಳ್ತಾರೆ ಈ PK ಇಷ್ಟೊಂದು ಕ್ರಿಮಿನಲ್, ಪ್ರವೀಣ್ ಇಷ್ಟೆಲ್ಲ ಕ್ರಿಮಿನಲ್ ಆಗಿ ಎಲ್ಲ ಕಡೆ ಬ್ಲ್ಯಾಕ್ ಮೇಲು, ಈ ಥರ ರಾಬ್ರಿ ಕೇಸು, ನಾನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದೀನಿ ಅಂತೇಳಿ ಬ್ಲ್ಯಾಕ್ ಮೇಲ್ಗಳು ಮಾಡ್ತಾ ಇದ್ದಾನಲ್ಲ, ಅದಕ್ಕೆಲ್ಲ ಹೆಂಡ್ತಿ ಪ್ಲಾನಿಂಗ್ ನಡೀತಿದೆ ಅನ್ನೋದು ಪಬ್ಲಿಕ್ಕಲ್ಲಿ ಟಾಕ್ ಇರಲಿ. ಇವನು ಯಾವಾಗ ಇವನನ್ನು ಹುಣಸ್ಮನ್ನಳಿಂದ ಆಚೆ ಕಳಿಸ್ತಾರೆ, ಸುಮಾರು ವರ್ಷಗಳ ನಂತರ ಮತ್ತೆ ಅದೇ ಹುಣಸ್ಮನ್ನಳಿಗೆ ಬರ್ತಾನೆ. ಯಾವುದೋ ಒಂದು ಡೆಸ್ಟರ್ ಕಾರ್ ತೊಗೊಂಡಿರ್ತಾನೆ. ಡೆಸ್ಟರ್ ಕಾರಲ್ಲಿ ಯಾವಾಗಲೂ ಬಂದು ಹುಣಸ್ಮನ್ನಳ್ಳಿಲಿ ಹಾಕ್ಕೊಂಡಿರ್ತಾನೆ. ಆ ಹುಣಸ್ಮನ್ನಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಎಲ್ಲ ಕಡೆ PGಗಳಿದ್ದಾವೆ. PGಗಳಿಗೆ ಹೋಗೋದು, ಎಲ್ಲ PGಯಲ್ಲಿ ರೋಲ್ ಕಾಲ್ ಮಾಡೋದು, ಹಾಸ್ಪಿಟ್ಲ್ಗಳು ಈಗಲೂ ಕೂಡ ರೋಲ್ ಕಾಲ್ ಮಾಡೋದು, ಎಲ್ಲವನ್ನೂ ನಡೀತಾ ಇರ್ತದೆ. ಅದೇ ವ್ಯಾಪ್ತಿಯಲ್ಲಿರುವಂಥ ಚಿಕ್ಕಜಾಲ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿರುವಂಥ ಪೊಲೀಸವರು ಇವನ ಮೇಲೆ ಒಂದು ಕಣ್ಣಿಟ್ಟಿರ್ತಾರೆ. ಯಾಕಂದರೆ ಪೊಲೀಸ್ ಹೆಸರು ಹೇಳ್ಕೊಂಡು ಅಲ್ಲಿ ಇಲ್ಲಿ ರೋಲ್ ಕಾಲ್ ಮಾಡ್ತಿರ್ತಾನೆ ಅಂತ. ಈಗ FIR ಆಗಿದೆಯಲ್ಲ, ವಿಜಯ್ ಕುಮಾರ್, ಮಂಜುನಾಥ್, ಆಮೇಲೆ ಸಂತೋಷ್, ಇವ್ರು ಮೂರು ಜನನೂ ಕೂಡ PKಗೂ ಗುಡ್ ಫ್ರೆಂಡ್ಸು. ಅದಕ್ಕಿಂತ ಜಾಸ್ತಿ ಗುಡ್ ಫ್ರೆಂಡ್ ಯಾರು ಅಂತಂದ್ರೆ ಸ್ನೇಹಿತ, ಕ್ರೈಮಲ್ಲಿ ಕೆಲಸ ಮಾಡ್ತಾ ಇರೋಂತಹ ಸಂತೋಷ್. ಸಂತೋಷಕ್ಕೆ ಗೊತ್ತಿದೆ ಇವನೆಂಥ ಕ್ರಿಮಿನಲ್, ಪೊಲೀಸ್ ಹೆಸರು ಇಟ್ಕೊಂಡು ಎಲ್ಲೆಲ್ಲಿ ರೋಲ್ ಕಾಲ್ ಮಾಡ್ತಿದ್ದಂತಹ ಅನ್ನೋ ವಿಚಾರ ಕ್ರೈಮಲ್ಲಿ ಕೆಲಸ ಮಾಡ್ತಿದ್ದಂಥ ಸಂತೋಷಕ್ಕೆ ಗೊತ್ತು. ಸಂತೋಷ ಕೂಡ 3-4 ಸರ್ತಿ ವಾರ್ನ್ ಮಾಡ್ತಾನೆ. ಇದೇ PKಗೆ ಇದೇ ಸಂತೋಷ್, ಕ್ರೈಮ್ ಸಂತೋಷ್ ವಾರ್ನ್ ಮಾಡ್ತಾನೆ, ನೀನು ಎಲ್ಲೆಲ್ಲಿ ಏನೇನು ಮಾಡಿದೆ ನನಗೆ ಬೇಕಾಗಿಲ್ಲ, ಈ ಜಾಗದಲ್ಲಿ ನಾನೊಬ್ಬ ಕ್ರೈಮ್ ಪೊಲೀಸ್ ಆಗಿದ್ದೀನಿ, ಇಲ್ಲೇನಾದರೂ ನೀನು ಗಾಂಚಲಿ ತೋರಿಸಿದ್ರೆ ಒದ್ದು ಒಳಗಡೆ ಹಾಕ್ತೀನಿ ಅಂತ ಬೆದರಿಕೆ ಹಾಕ್ತಾನೆ ಅಥವಾ ವಾರ್ನಿಂಗ್ ಕೊಡ್ತಾನೆ. ಯಾರು? ಸಂತೋಷ್. ಆವಾಗ ಇವನು ಕೇಳ್ಕೊಳ್ತೇನೆ, ಸರ್ ನಂದೇನು ಇಲ್ಲ ಸರ್, ಎಲ್ಲ ಬಿಟ್ಬಿಟ್ಟಿದ್ದೀನಿ ಸರ್, ನಾನು ಯಾರನ್ನೂ ಬ್ಲ್ಯಾಕ್ ಮೇಲ್ ಮಾಡ್ತಾ ಇಲ್ಲ ಸರ್, ಯಾವ ಪೊಲೀಸ್ ಹೆಸರು ಯೂಸ್ ಮಾಡ್ತಾ ಇಲ್ಲ ಸರ್ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಬೇಡ್ಕೊಳ್ತಾನೆ, ದಯವಿಟ್ಟು ಸರ್ ನನಗೂ ಬದುಕಕ್ಕೆ ಒಂದು ಅವಕಾಶ ಕೊಡಿ ಸರ್ ಅಂತ ಇದೇ ಸಂತೋಷ್ ಹತ್ರ ಬೇಡ್ಕೊಳ್ತಾನೆ. ಆವಾಗ ಪೊಲೀಸರು ಬಿಟ್ಬಿಡ್ತಾರೆ. ಪೊಲೀಸರು ಬಿಟ್ಟಾದ್ಮೇಲೆ ಈ ಏನು ಪ್ರವೀಣ್ ಅಲಿಯಸ್ PK, ಈ PKಗೆ ಅದೇ ಚಿಕ್ಕಜಾಲ ಪೊಲೀಸ್ ಸ್ಟೇಷನಲ್ಲಿರುವಂಥ ಗಜೇಂದ್ರನು ಕೂಡ ಒಂದು ವಾರ್ನಿಂಗ್ ಮಾಡ್ತಾನೆ, SP ಅವರು. ಆತನು ಒಂದು ವಾರ್ನ್ ಮಾಡ್ತಾನೆ, ಚಡ್ಡಿ ಉದುರಿಸ್ತೀರಿ ಇಲ್ಲೇನಾದರೂ ಕಾನೂನು ಬಾಹಿರವಾಗಿ ಚಟುವಟಿಕೆಗಳು ನಡೆಸೋದು, ಅವ್ರ ಹತ್ರ ಬ್ಲ್ಯಾಕ್ ಮೇಲ್ ಮಾಡೋದು, ಇವ್ರ ಹತ್ರ ಬ್ಲ್ಯಾಕ್ ಮೇಲ್ ಮಾಡೋದು ಏನಾದರೂ ಮಾಡಿದ್ರೆ ಮಗನೇ ಚಡ್ಡಿ ಉದುರ್ಸ್ ಕಳಿಸ್ತೀರಿ ನಾವು ಅಂತ ಹೇಳ್ತಾರೆ. ಇಲ್ಲ ಸರ್, ಆ ಥರದ್ದು ಏನಿಲ್ಲ ಸರ್ ಅಂತ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇರ್ತಾನೆ. ಏನು ಈ ಕ್ರೈಮ್ ಸಂತೋಷ್ ಇಡೀ ಲೋಕಲಲ್ಲಿ ಎಲ್ಲರ ಜೊತೆಗೆ ಒಳ್ಳೆ ಗುಡ್ ಫ್ರೆಂಡ್ ಆಗಿ ಎಲ್ಲೇ ಸಮಸ್ಯೆ ಆದರೂ ತಕ್ಷಣ ಅದಕ್ಕೆ ಸ್ಪಂದಿಸ್ತಾ, ಯಾರೇ ಕಾಲ್ ಮಾಡಿದ್ರೂ ಕೂಡ ಕ್ರೈಮ್ ವಿಚಾರದಲ್ಲಿ ರಾತ್ರಿ ಹಗಲು ಕಷ್ಟಪಟ್ಟು ಕ್ರೈಮ್ ನಡೀದಿರಂಗೆ ಕಾಪಾಡ್ಕೊಳ್ತಾನೆ ಇದೇ ಸಂತೋಷ್.
ಎಲ್ಲರ ಜೊತೆಯಲ್ಲೂ ಚಿರಪರಿಚಿತವಾಗಿರ್ತಾನೆ. ಸಂತೋಷ್ ಅಂದರೆ ಒಂದು ಭಯ ಇದೆ ಕ್ರೈಮಲ್ಲಿ. ಯಾಕಂದರೆ ಇಡೀ ಆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕ್ರೈಮ್ ಕಂಟ್ರೋಲಿಗೆ ಬಂದಿದೆ ಅಂತಂದರೆ ಈಗಿನ ಇನ್ಸ್ಪೆಕ್ಟರ್ ಆನಂದ್ ಅವರಾಗಿರಲಿ ಮತ್ತು ಅವ್ರ ತಂಡ ಆಗಿರಲಿ, ಈಗ ಆಲ್ಮೋಸ್ಟ್ ಎಲ್ಲ ಕಡೆನೂ ಕ್ರೈಮ್ ಕಂಟ್ರೋಲ್ ಆಗಿದೆ ವ್ಯಾಪ್ತಿಯಲ್ಲಿ. ಅದ್ರ ಜೊತೆಗೆ ಈ ಆನಂದ್ ಅವ್ರು ಬರೋದಕ್ಕಿಂತ ಮುಂಚೆ ಲೋಕಾಯುಕ್ತ ACB ದಾಳಿಯಾಗಿದೆ ಪೊಲೀಸರುಗಳ ಮೇಲೆ, ಎಂತೆಂಥ ಪೊಲೀಸವ್ರ ಮೇಲೂ ಕೂಡ ಕಂಪ್ಲೇಂಟ್ ಆಗಿದ್ದಾವೆ. ಆದರೆ ಇವ್ರು ಬಂದಾಗಿಂದ ಕ್ರೈಮ್ ಆಲ್ಮೋಸ್ಟ್ ಕಂಟ್ರೋಲ್ ಆಗಿದೆ. ಆಯಿತು, ಕ್ರೈಮ್ ಎಲ್ಲ ಕಂಟ್ರೋಲ್ ಆಗ್ತಾಯಿತ್ತು. ಮತ್ತು ಪ್ರವೀಣ್ ಅನ್ನೋನು ಇವ್ರಿಗೆ ಸಂತೋಷ್ಗೂ ಪರಿಚಯ. ಹಾಗಾದರೆ ಹೆಂಗೆ ಪೊಲೀಸ್ ಅವ್ರನ್ನ ಟ್ರ್ಯಾಪ್ ಮಾಡಿದ್ರು? ಮತ್ತು ಈ PK ಅನ್ನೋನ್ನ ಸಂತೋಷ್ ಅನ್ನೋರು ಬೈತಾರೆ, ಬೈದಾದಮೇಲೆ ಮತ್ತೆ ಹೆಂಗೆ ಪೊಲೀಸ್ ಅವ್ರನ್ನ ಟ್ರ್ಯಾಪ್ ಮಾಡ್ತಾರೆ? ಹೇಗೆ ಟ್ರ್ಯಾಪ್ ಮಾಡ್ತಾರೆ ಅಂತಂದರೆ, ಈ ನಿಮಗೆ FIR ಕಾಪಿಯಲ್ಲಿ ಪುನೀತ್ ಅನ್ನೋ ವ್ಯಕ್ತಿ A1 ಆಗಿರ್ತಾನೆ. ಆ A1 FIR copy ಏನು ಅಂತಂದರೆ ರಾಬ್ರಿ ಕೇಸ್. 50 ಲಕ್ಷನ ರಾಬ್ರಿ ಮಾಡವ್ರೆ ಅಂತ ಹೇಳ್ಬಿಟ್ಟು ಸಂತೋಷ್ ಮೇಲೆ, ವಿಜಯ್ ಕುಮಾರ್ ಮೇಲೆ, ಜೊತೆಗೆ ಮಂಜುನಾಥ್ ಮೇಲೆ FIR ಆಗುತ್ತೆ. ಸುಮಾರು ಒಂದು 6 ಜನದ ಮೇಲೆ ಒಂದು FIR ಆಗುತ್ತೆ. ಅದರಲ್ಲಿ A1 ಯಾರು ಅಂದರೆ ಪುನೀತ ಅಂತ. ಇವ್ರ ಹೆಸರೆಲ್ಲ ಹೆಂಗೆ FIR ಅಲ್ಲಿ ಬಂತು, ಈ ರಾಬ್ರಿ ಕೇಸಲ್ಲೆಲ್ಲ ಇವರೆಲ್ಲ ಹೆಂಗೆ ತಗ್ಲಾಕೊಂಡ್ರು ಅಂತಂದರೆ, ಈ ಪುನೀತ ಅನ್ನೋನು ಈ ಪ್ರವೀಣ ಅಲಿಯಸ್ PKಗೆ ಗುಡ್ ಫ್ರೆಂಡ್. ಈ ಪ್ರವೀಣ ಏನಿದಾನಲ್ಲ, ಎಲ್ಲೆಲ್ಲಿ ಇಸ್ಪಿಟ್ ಆಡ್ತಾ ಇರ್ತಾರೆ, ಯಾವ್ಯಾವ ಹಾಸ್ಪಿಟ್ಲ್ ಇರುತ್ತೆ, ಇದಕ್ಕೆಲ್ಲ ಸಂಪೂರ್ಣವಾಗಿ ಈ PK ಅನ್ನೋ ವ್ಯಕ್ತಿಗೆ ಮಾಹಿತಿ ಕೊಡ್ತಾ ಇರ್ತಾನೆ. ಆವಾಗ ಅವಾಗ ಅಲ್ಲಲ್ಲಿ ಕಲೆಕ್ಷನ್ ಮಾಡ್ತಾ ಇರ್ತಾರೆ, ರೋಲ್ ಕಾಲ್ ಆಗ್ತಾ ಇರ್ತದೆ. ಆದರೆ ಇಲ್ಲಿರೋ ಟ್ವಿಸ್ಟ್ ಏನು ಅಂತಂದರೆ, ಒಂದು 50 ಲಕ್ಷ ಯಾವುದೋ ಒಂದು ಹವಾಲ ದುಡ್ಡು ಬಂದಿದೆ, ಈ ದುಡ್ಡನ್ನು ನಾವು ಎಗರಿಸ್ಬೇಕು ಅಂತಂದರೆ ಇದಕ್ಕೆ ಪೊಲೀಸ್ ಸಪೋರ್ಟ್ ಬೇಕು. ಈ ಪೊಲೀಸವ್ರು ನಿನ್ಗೆ ಯಾರಾದರೂ ಪರಿಚಯ ಇದ್ದರೆ ಇಮಿಡಿಯೇಟ್ಲಿ ಪೊಲೀಸ್ ಅವ್ರನ್ನ ಕರ್ಕೊಂಬ, ಅಟ್ಯಾಕ್ ಮಾಡಿದ್ರೆ ದುಡ್ಡೆಲ್ಲ ತಗೊಬೋದು ಅನ್ನೋದು ಇವರ ಪ್ರವೀಣ್ ಪುನೀತ್ ಇಬ್ಬರು ಪ್ರೀ ಪ್ಲ್ಯಾನ್ ಮಾಡ್ಕೊಳ್ತಾರೆ. ಆವಾಗ ಈ ಪ್ರವೀಣ ಅಲ್ಲಿ PK ಇದ್ದಾನಲ್ಲ, ಇವನ ಕಣ್ಣಿಗೆ ಕಾಣಿಸೋದು, ಇವನ ಕಾಲಾಗೋದು ಇದೇ ಚಿಕ್ಕಜಾಲ ಪೊಲೀಸ್ ಸ್ಟೇಷನಲ್ಲಿ ಕ್ರೈಮಾಗಿ ಕೆಲಸ ಮಾಡ್ತಿರೋಂಥ ಸಂತೋಷ್ಗೆ. ಸಂತೋಷಿಗೆ ಕಾಲ್ ಮಾಡ್ತಾನೆ. ಕಾಲ್ ಮಾಡಿ ಹಿಂಗಿಂಗೆ ತುಂಬ ಇಂಪಾರ್ಟೆಂಟ್ ಕೆಲಸ ಇದೆ, ನಿಮ್ಮದು ಒಂದು ಸ್ವಲ್ಪ ಸಪೋರ್ಟ್ ಬೇಕು, ಒಂದು ಕೇಸ್ ಕೊಡ್ತೀನಿ ಸರ್, ಈ ಕೇಸ್ನೇನಾದರೂ ನೀವು ಹಿಡಿದ್ರೆ ನಿಮ್ಗೆ ಒಂದು ಒಳ್ಳೆಯ ಹೆಸರು ಬರ್ತದೆ ಸರ್, ಜೊತೆಗೆ ನಿಮ್ಮ ಮೇಲಧಿಕಾರಿ ಜೊತೆಯಲ್ಲೂ ಕೂಡ ನೀವು ಶಬಾಷ್ಗಿರಿ ತೊಗೊಬೋದು, ಪ್ರಮೋಷನು ಕೂಡ ನೀವು ತೊಗೊಬೋದು, ನನ್ನ ಒಂದು ಸರ್ತಿ ನಂಬಿ ಬನ್ನಿ ಸರ್, ಇಲ್ಲಿ ದೊಡ್ಡದಾಗಿ ಒಂದು ದಂಧೆ ನಡೀತಿದೆ ಅಂತ ಕರ್ಸ್ಕೊಳ್ತಾನೆ. ಯಾರು? ಇದೇ PK. ನೀವು ಬರುವಾಗ ಪೊಲೀಸರು ಒಂದು ಇಬ್ಬರು ಮೂವರು ಇದ್ದರೆ ಸರ್ ಇದಕ್ಕೊಂದು ಏನಾದರೂ ಒಂದು ಪ್ಲ್ಯಾನ್ ಮಾಡ್ಬೋದು ಸರ್ ಅಂತ.
ಪಾಪ ಪೊಲೀಸವರು ಏನು ಯೋಚನೆ ಮಾಡಲ್ಲ, ಹೌದಲ್ವಾ, ಈ ರೀತಿ ಕೇಸುಗಳು ಸಿಕ್ಕಿದ್ರೆ ನಮಗೂ ಪ್ರಮೋಷನ್ ಆಯ್ತದೆ, ನಮ್ಮ ಸ್ಟೇಷನ್ಗೂ ಒಂದು ಗೌರವ ಸಿಗುತ್ತೆ ಅಂತೇಳಿ ಒಬ್ಬ ಕಳ್ಳ, ಖತರ್ನಾಕ್ ಕಳ್ಳನ ಮಾತು ನಂಬಿ ನಮ್ಮ ಸಂತೋಷ್ ಕ್ರೈಮ್ ಸಂತೋಷ್ ಹೊರಡ್ತಾರೆ. ಅಲ್ಲಿ ಹೋಗಿದ್ದಾದ್ಮೇಲೆ ಆಲ್ರೆಡಿ PK plan ಮಾಡಿಟ್ಟಿರ್ತಾನೆ. ಪ್ರವೀಣ್, ನಮ್ಮ ಪುನೀತ್ A1 ಮತ್ತು ಇವನು PK planning ಮಾಡಿರ್ತಾರೆ. ಪ್ಲಾನಿಂಗ್ ನಡೆದಿರುತ್ತೆ. ಏನು ಅಂತಂದರೆ, ಏನು ಹವಾಲ ದುಡ್ಡು ಇದೆಯಲ್ಲ, ಈ ಹವಾಲ ದುಡ್ಡನ್ನು ಪೊಲೀಸರು ಬರ್ತಾ ಇದ್ದಾರೆ, ಬಂದರೆ ಈ ದುಡ್ಡೆಲ್ಲ ಕಿತ್ಕೊಂಡ್ಬಿಡ್ತಾರೆ, ದಯವಿಟ್ಟು ಇದು ಪೊಲೀಸರು ಹಿಡಿಯೋದಕ್ಕಿಂತ ಮುಂಚೆ ನೀವು ಸೆಟಲ್ಮೆಂಟ್ ಮಾಡ್ಕೊಬೇಕು ಅಂತ ಹೇಳ್ತಾರೆ. ಇದಕ್ಕೆ ಹವಾಲ ದುಡ್ಡಿರೋದೇ ಪುನೀತ್ ಹತ್ರ. ಪುನೀತ್ ಅಲ್ವಾ ಪ್ಲ್ಯಾನ್ ಕೊಟ್ಟಿರೋದು, ಅದ್ರ ಜೊತೆಗೆ ಇವನು ಮಾಸ್ಟರ್ ಮೈಂಡ್ ಅಲ್ವಾ. ಆವಾಗ ಏನು ಮಾಡ್ತಾರೆ, ಆಯಿತು ಹೋಗ್ತಾರೆ ಪೊಲೀಸರು. ಏನು ಇವನು ನಮ್ಮ ಇವನು ಕಳ್ಳ ಕದೀಮ ಬೇವರ್ಸಿ ಅಲ್ಕಟ್ ಅವನು PK ಇದ್ದಾನಲ್ಲ ಪ್ರವೀಣ್, ಅವನ ಹತ್ರ ಹೋಗ್ತಾರೆ, ಏನಾಯಿತು ಅಂತ. ಆವಾಗ ಸರ್ ಹಿಂಗೆ ಹಿಂಗೆ ಆಗ್ಬಿಟ್ಟಿದೆ ಸರ್, ನೀವು ಒಂದು ಸರ್ತಿ ಇಲ್ಲೊಬ್ಬ ಇದ್ದಾನೆ, ಹೇ ಏನ್ರಿ ನಿಮ್ಮದು, ಏನ್ರಿ ಮಾಡ್ತಾ ಇದ್ದೀರಾ ಅಂತ ಒಂದು ಸರ್ತಿ ಅಂದರೆ ಸರ್ ಸ್ವಲ್ಪ ಇಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ನಿಮ್ಗೆ ಆವಾಗಲೂ ಅವನು ಹೇಳಲ್ಲ, ಹಿಂಗೆ ದುಡ್ಡಿದೆ, ಹಿಂಗೆ ಹವಾಲ ದುಡ್ಡಿದೆ, ಅದಾಗೈತೆ ಇದಾಗೈತೆ ಅಂತ ಮಾಹಿತಿ ಕೊಡಲ್ಲ. ಯಾಕಂದರೆ ಇವ್ರು ಆಲ್ರೆಡಿ ಪೊಲೀಸವರು ಇವನಿಗೆ ವಾರ್ನಿಂಗ್ ಕೊಟ್ಟಿರ್ತಾರೆ, ಇನ್ನೊಂದು ಸರ್ತಿ ಈ ಕಡೆ ಏನಾದರೂ ನೀನು ಕಾಣಿಸಿದ್ರೆ ನಿನಗೊಂದು ಗತಿ ಕಾಣಿಸ್ತೀರಿ ಅಂತ. ಆ ದ್ವೇಷ ಇಟ್ಕೊಂಡಿರ್ತಾನೆ ಇವನು ಮುಟ್ಟಾಳ. ಆ ದ್ವೇಷದಿಂದನೇ ಆದರೆ ಇವರು ಸಿಕ್ಕಲಿ ಇಲ್ಲಾಂದರೆ ನಾನು 50 ಲಕ್ಷ ದೇಬ್ಕೊಂಡು ಹೋಗ್ಬಿಡೋಣಂತ ಪ್ರೀ ಪ್ಲ್ಯಾನ್ ಮಾಡ್ಕೊಳ್ತಾನೆ. ಆವಾಗ ಪೊಲೀಸರು ಹೋಗ್ತಾರೆ, ಏನಾಯಿತು ಏನು ಅಂತ ಇವನೇನು ಗೈಡ್ ಮಾಡಿರ್ತಾನ ಅದರಲ್ಲಿ ಅವರು ಪಾಪ ಮಾತಾಡ್ತಾರೆ. ಆ ಮಾತಾಡಿದಾಗ ಏನಾಗುತ್ತೆ, ಈ PK ಇದನ್ನಲ್ಲ, PK ಮತ್ತು ಈ ಪುನೀತ ಇದನ್ನಲ್ಲ, ಇವರಿಬ್ಬರು ಸೇರಿ ಓನರ್ ಕಾಲ್ ಮಾಡ್ತಾರೆ. ಯಾರ್ದು ಹವಾಲ ದುಡ್ಡಿತ್ತಲ್ಲ ಅವ್ರಿಗೆ ಕಾಲ್ ಮಾಡಿ, ಸರ್ ಹಿಂಗೆ ಪೊಲೀಸವ್ರು ಬಂದಿದ್ದಾರೆ, ಹಿಂಗೆ ಹಿಂಗೆ ಕಮಿಷನ್ ಕೇಳ್ತಿದ್ದಾರೆ ಸರ್ 6 ಲಕ್ಷ, ಈ 6 ಲಕ್ಷ ನಾವು ಕೊಟ್ಬಿಟ್ರೆ ಇನ್ನು ನಮ್ಮ ದುಡ್ಡು ನಮಗೆ ಸೇಫ್ ಆಗುತ್ತೆ ಸರ್ ಅಂತ. ಪಾಪ ಈ ಪೊಲೀಸವ್ರಿಗೆ ಗೊತ್ತೇ ಇರಲ್ಲ, ಇದು ಹವಾಲ ದುಡ್ಡು ಬಗ್ಗೆನೇ ಅವ್ರಿಗೆ ಮಾಹಿತಿ ಇಲ್ಲ. ಆಮೇಲೆ ಅವರು ಏನು ಪೊಲೀಸರೇನೋ ಕರೆದ್ಬಿಟ್ಟು ಯಾಕೋ ಈ ಥರ ನಾಟಕ ಆಡ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಇವ್ರು ಹೇಳ್ತಾರೆ, ಇಲ್ಲ ಸರ್ ನನಗೇನೋ ಮಾಹಿತಿ ಇದೆ ಅಂತ ಅಂದ್ಕೊಂಡೆ ಸರ್, ಮಾಹಿತಿ ನನಗೆ ಸಿಕ್ಕೇ ಇಲ್ಲ ಸರ್ ಅಂತ ಹೇಳ್ತಾನೆ. ಆವಾಗ ಪೊಲೀಸರು ಇವನ್ನೆಲ್ಲ ಉಗಿದು, ಇನ್ನೊಂದು ಸರ್ತಿ ಮತ್ತೆ ತರಲೆ ಮಾಡ್ತೀಯಲ್ಲೋ, ಇನ್ನೊಂದು ಸರ್ತಿ ಹಿಂಗೆ ಮಾಡಬೇಡ ಅಂತ ಹೇಳ್ಬಿಟ್ಟು ಉಗಿದು ಬಿಡ್ತಾರೆ. ಆವಾಗ ಇವನು PK ಏನು ಮಾಡ್ತಾನೆ, 6 ಲಕ್ಷ ರೂಪಾಯಿ ತೊಗೊಳ್ತಾನಂತೆ. 6 ಲಕ್ಷ ತಗೊಂಡು ಪುನೀತ ಅನ್ನೋನಿಗೆ 2 ಲಕ್ಷ ಕೊಡ್ತಾನಂತೆ ಕಮಿಷನು, ಮತ್ತೆ ಇವನು 4 ಲಕ್ಷ ತಗೊಳ್ತಾನಂತೆ. ಆದರೆ ಇವನು ಅಲ್ಕಟ್ಟು ಪೊಲೀಸವ್ರನ್ನ ಹಿಡ್ಕೊಳ್ಳೋದಕ್ಕೋಸ್ಕರ ಇವನು 4 ಲಕ್ಷ PK ದುಡ್ಡು ತಗೊಂಡು ಆ 3 ಜನ ಪೊಲೀಸವ್ರಿಗೆ 1-1 ಲಕ್ಷ ಕೊಟ್ಟೆ ಅಂತ ಹಂಚಿಕೆ ಹೇಳ್ಬಿಡ್ತಾನೆ.
ಆಮೇಲೆ ಇವತ್ತು ನಾವು ಪೊಲೀಸವ್ರಿಗೆ ಒಂದು ಶಬಾಷ್ ಹೇಳಬೇಕು. ತನ್ನ ವ್ಯಾಪ್ತಿಯ ಪೊಲೀಸವ್ರು ಇದ್ದರೂ ಕೂಡ ಪೊಲೀಸರು ತಪ್ಪು ಮಾಡವ್ರೆ ಅಂತ ಅವ್ರನ್ನ ಬಿಡಲೇಬೇಕು ಅನ್ನೋದು ಅವ್ರ ತಲೆಗೆ ಹೋಗದೆ, ತಪ್ಪು ಯಾರೇ ಮಾಡಿದ್ರು ತಪ್ಪು ಅಂತ ಹೇಳ್ಬಿಟ್ಟು ಪೊಲೀಸವ್ರು FIR ಹಾಕ್ಕೊಂಡು ಪೊಲೀಸವ್ರನ್ನೂ ಅರೆಸ್ಟ್ ಮಾಡಿದ್ದಾರೆ ಅಂತಂದರೆ ಒಂದು ಹ್ಯಾಂಡ್ಸಪ್ ಬಾಗ್ಲೂರು ಸ್ಟೇಷನವ್ರಿಗೆ ಮತ್ತು ನಮ್ಮ DCP ಸಾಹೇಬ್ರಿಗೆ. ಆದರೆ ಈ ತನಿಖೆ ರಾಂಗ್ ರೂಟಲ್ಲಿ ನಡಿಬಾರ್ದು. ಈಗ ಆಲ್ರೆಡಿ ಪೊಲೀಸರು ಕಸ್ಟಡಿಗೆ ತೊಗೊಂಡಿದ್ದೀರಿ, ಯಾರು ಪುನೀತ್, ಇವ್ರನ್ನ ಪುನೀತನ್ನು ಹುಡುಕ್ತಾ ಇದ್ದೀರಿ, ಇವ್ರನ್ನ ನಮ್ಮ ಪೊಲೀಸವ್ರನ್ನ ಮತ್ತು PKನ ನೀವು ಕಸ್ಟಡಿಗೆ ತೊಗೊಂಡಿದ್ದೀರಿ, ಸಂತೋಷ. ಬಟ್ ಏನು ನೀವು ತನಿಖೆ ಮಾಡ್ತಿದ್ದೀರಲ್ಲ, ಈ ತನಿಖೆ ಸರಿಯಾದಂಥ ದಾರಿಯಲ್ಲಿ ನಡೀಲಿ. ಅಮಾಯಕ ಪೊಲೀಸವ್ರನ್ನ ಒಂದು ಬಲಿಪಶು ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ತಂಡ ಕೆಂಡ ತೊಡಿತಲ್ಲ, ಇಂಥ ಮುಟ್ಟಾಳರಿಗೆ ಸರಿಯಾದಂಥ ಒಂದು ಶಿಕ್ಷೆ ಆಗಲಿ, ಶಿಕ್ಷೆ ಆಗಬೇಕು. ನಮ್ಮನ್ನು ರಕ್ಷಣೆ ಮಾಡಬೇಕಾಗಿರೋಂಥ ಪೊಲೀಸವರು ಇವತ್ತು ಅವ್ರನ್ನೇ ಟ್ರ್ಯಾಪ್ ಲೆವೆಲಿಗೆ ತೊಗೊಂಡೋಗಿ ಇವತ್ತು ಅವ್ರನ್ನೇ ಇವತ್ತು ಬಲಿಪಶು ಮಾಡಿ. ಯಾಕೆಂತಂದರೆ ಒಂದು ಕಂಪ್ಲೇಂಟ್ದಾರ ಏನು ನಾಗರಾಜ್ ಬಂಡೂರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಪ್ರಕಾರ ಪೊಲೀಸರು ಕಂಪ್ಲೇಂಟ್ ತಗೊಬೇಕು, ಒಂದು FIR ಆಗಬೇಕು. FIRಲ್ಲಿ ಎಲ್ಲ ಮಾಧ್ಯಮಗಳು ತೋರಿಸಿದ್ದಾರೆ, ಎಲ್ಲ ಪತ್ರಕರ್ತರು ತೋರಿಸಿದ್ದಾರೆ ಅದು FIR ಕಾಪಿಯಲ್ಲಿ ಏನಿದೆ ಅಂತ. ಆದರೆ ಈ ತನಿಖೆಯಲ್ಲಿ ಗೊತ್ತಾಗಬೇಕು, ಈ ಪೊಲೀಸವ್ರನ್ನೇ ಟ್ರಾಪ್ ಮಾಡಿ ತಗ್ಲಾಕೊಟ್ಟಂಥ ಈ ಮುಟ್ಟಾಳ ಅವಿವೇಕಿ ಏನಿದೆನಲ್ಲ ಪ್ರವೀಣ್ ಕುಮಾರ್ ಅಲಿಯಸ್ PK, ಮೊದಲು ಇವನಿಗೆ ನಿಮ್ಮ ಕಡೆಯಿಂದ ಶಿಕ್ಷೆ ಆಗಬೇಕು. ಯಾಕೆ ಅಂತಂದರೆ ನಾವು ಕೊಡ್ತೀರಿ ನಿಮಗೆ ವಿಸಲ್ಸು, ನಾವು ಕೊಡ್ತೀರಿ. ಇವನು ಎಷ್ಟು ಜನ ಡಾಕ್ಟರ್ಗಳನ್ನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ ಅಂತ, ಸುಮಾರು 120-130 ಜನ ಡಾಕ್ಟರ್ಗಳನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾನೆ, PGಗಳನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾನೆ, ಲ್ಯಾಂಡ್ಗಳಲ್ಲಿ ಯಾರು ಡೆವಲಪ್ ಮಾಡ್ತಾ ಇರ್ತಾರೋ ಅವ್ರ ಹತ್ರ ಹೋಗಿ ಬ್ಲ್ಯಾಕ್ ಮೇಲ್ ಮಾಡ್ತಾನೆ. ಅದಕ್ಕೆ ಸಂಬಂಧಪಟ್ಟಂಥ ಎವಿಡೆನ್ಸ್ ಪೊಲೀಸ್ ಅವ್ರಿಗೆ ನಿಮ್ಗೆ ಏನಾದರೂ ಈ ಪ್ರವೀಣ್ ಅಲಿಯಸ್ PK ಬಗ್ಗೆ ಮಾಹಿತಿ ಬೇಕಂದರೆ ದಯವಿಟ್ಟು ಎಂ ಲೈವ್ನ ಸಂಪರ್ಕಿಸಿ. ಇವನ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನಾವು ನಿಮಗೆ ಕೊಡ್ತೀರಿ. ನಂತರ ಏನು ಸಂತೋಷ್ ಅಂತಿದ್ದಾನಲ್ಲ, ಆಲ್ರೆಡಿ ವಾರ್ನ್ ಮಾಡ್ದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಪೊಲೀಸವರು ಅಂದರೆ ವಾರ್ನ್ ಮಾಡಲೇಬೇಕು, ಕ್ರೈಮ್ ನೋಡಿ ಅದನ್ನು ತಡಿಲೇಬೇಕು. ಹಾಗಂತ ಪೊಲೀಸವ್ರನ್ನೇ ಟ್ರ್ಯಾಪ್ ಮಾಡೋಕ್ಕೋದ್ರೆ ಇನ್ನು ಯಾವ ಲೆವೆಲ್ಗೆ ನಮ್ಮ ಸಂವಿಧಾನ, ನಮ್ಮ ಕಾನೂನು ಏನಾಗಿದೆ, ಯಾವ ಲೆವೆಲ್ಗಿದೆ ಇಂಥವರೆಲ್ಲ ಪೊಲೀಸವ್ರನ್ನೇ ಟ್ರ್ಯಾಪ್ ಮಾಡೋ ಮಟ್ಟಕ್ಕೆ ಹೋಗಿದ್ದಾರೆ ಅಂತಂದರೆ, ವೀಕ್ಷಕರೇ, ಏನು ಪೊಲೀಸವ್ರ ಮೇಲೆ ಟ್ರ್ಯಾಪ್ ಮಾಡಿ ಇವ್ರ ಮೇಲೆ FIR ಆಗಿ ಇವ್ರನ್ನ ಅರೆಸ್ಟ್ ಆಗೋ ಲೆವೆಲ್ಗೆ ಮಾಡಿದಾರಲ್ಲ ಈ ಖತರ್ನಾಕ್ ಟೀಮ್, ಈ ಟೀಮ್ ಸ್ಟೋರಿ ಇನ್ನೂ ಇಷ್ಟೇ ಅಲ್ಲ. ವೇಶ್ಯವಾಟಿಕೆಯಲ್ಲಿ ಎಲ್ಲೆಲ್ಲಿ ತೊಡಗಿದ್ರು, ಮತ್ತು ಯಾವ್ಯಾವ ಡಾಕ್ಟ್ರ್ ಹತ್ರ ಬ್ಲ್ಯಾಕ್ ಮೇಲ್ ಮಾಡಿದ್ರು, ಇವ್ರ ಹತ್ರ PK alias Praveen ಹತ್ರ ಒಂದು 15-16 ಜನ ಹೆಣ್ಣು ಮಕ್ಕಳನ್ನು ಹನಿ ಟ್ರ್ಯಾಪ್ ಮಾಡಿಸಿರೋ ವೀಡಿಯೋಗಳು ಇದಾವೆ ಅನ್ನೋದು ಅರ್ಥ ಆಗ್ತಿದೆ. ದಯವಿಟ್ಟು ಈ ಪೊಲೀಸ್ ಅಧಿಕಾರಿಗಳ ಹತ್ರ ನನ್ನ ಮನವಿ ಏನು ಅಂತಂದರೆ, ಜನಗಳನ್ನು ಕಾಪಾಡೋ ಪೊಲೀಸ್ ಅಧಿಕಾರಿಗಳೇ ಈ ಲೆವೆಲ್ಗೆ ನೀವು ಇಳಿದ್ರೆ ಅಥವಾ ಈ ಲೆವೆಲ್ಗೆ ಇಂಥವ್ರನ್ನ ಪ್ರವೀಣ್ ಅಂತವ್ರನ್ನ ಬಿಟ್ಕೊಂಡು ಹೋಗ್ತಾ ಇದ್ದರೆ ಇನ್ನೂ ಎಷ್ಟು ಜನ ಪೊಲೀಸ್ ಅಧಿಕಾರಿಗಳು ಬಲಿಪಶು ಆಗ್ತೀರಿ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕು. ಇದನ್ನು ಸರಿಯಾದಂತಹ ರೀತಿಯಲ್ಲಿ ತನಿಖೆ ಆಗಬೇಕು. ಇದರಲ್ಲಿ ಏನು ಖತರ್ನಾಕ್ ಗ್ಯಾಂಗ್ ಇವ್ರನ್ನ ಟ್ರ್ಯಾಪ್ ಮಾಡಿದ್ರಲ್ಲ, ಆ ಟ್ರ್ಯಾಪ್ ಮಾಡಿರೋರನ್ನ ಸರಿಯಾದಂಥ ತನಿಖೆಯಲ್ಲಿ ತೊಗೊಳ್ಬೇಕು. ಇವ್ರನ್ನ ಕಾನೂನು ಚೌಕಟ್ಟಲ್ಲಿ ಸರಿಯಾದಂತಹ ರೀತಿಯಲ್ಲಿ ಬಂಧಿಸ್ಬೇಕು. ನೀವು ಇಂಥ ಖತರ್ನಾಕ್ ಕಳ್ಳರಿಗೆ ನೀವು ಯಾವ ರೀತಿ ಶಿಕ್ಷೆ ಕೊಡಿಸ್ತೀರೋ ಆ ರೀತಿ ಇನ್ನೂ ಪೊಲೀಸವ್ರಿಗೆ ಎಷ್ಟೋ ಜನಕ್ಕೆ ಇದೇ ರೀತಿ ಸಮಸ್ಯೆ ಆಗ್ತಿದೆ. ಅವ್ರು ಹೇಳ್ಕೊಳಕ್ಕಾಗ್ತಾ ಇಲ್ಲ. ಅವ್ರು ಹೇಳ್ಕೊಂಡ್ರೆ ಮತ್ತೆ ಕಾನೂನಲ್ಲಿ ಅವರ ಕೆಲಸ ಕಳ್ಕೊಂಡ್ರೆ ಮತ್ತೆ ಅವ್ರ ಜೀವನ ಭವಿಷ್ಯ ಏನಾಯ್ತದೆ ಅನ್ನೋ ಕಾರಣಕ್ಕೆ ಇನ್ನೂ ಎಷ್ಟೋ ಜನ ಪೊಲೀಸರು ಹೇಳ್ಕೊಳಕ್ಕಾಗದೆ ಪರದಾಡ್ತಾ ಇದ್ದಾರೆ ವೀಕ್ಷಕರೇ. ಇನ್ನೂ ಹೆಚ್ಚಿನ ಮಾಹಿತಿ PK alias Praveen ಕುಮಾರ್ಗೆ ಸಂಬಂಧಪಟ್ಟಂಥ ಇನ್ನೂ ಸಂಪೂರ್ಣ ಮಾಹಿತಿ ಮತ್ತು ಏನು ಈ ಪೊಲೀಸವರಿಗೆ ಸಂಬಂಧಪಟ್ಟಂಥ ಇನ್ನೂ ಸಂಪೂರ್ಣ ಮಾಹಿತಿ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಂಚಿಂಚು ಬಿಚ್ಚಿಡ್ತೀನಿ. ಅದುವರೆಗೂ ಎಲ್ಲರಿಗೂ ಧನ್ಯವಾದಗಳು.